ನಮ್ಮ ಜೀವನದ ಇವತ್ತಿನ ಪರಿಸ್ಥಿತಿಯಿಂದ ತುಂಬ ಬೇಜಾರಾಗಿರಬಹುದು. ಆದರೆ ಯಾವುದರಲ್ಲೂ ಪ್ರತಿಫಲ ಸಿಗುತ್ತಿಲ್ಲ ಎಂದು. ಆದರೆ ನಮಗೂ ಒಂದು ದಿನ ಒಳ್ಳೆಯ ಕಾಲ ಬಂದೇ ಬರುತ್ತದೆ. ಸಮಯ ಬದಲಾಗಿಯೇ ಆಗುತ್ತದೆ. ಪರಿಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಕ್ಕೇ ಸಿಗುತ್ತದೆ. ಕಾಯುವ ತಾಳ್ಮೆ ನಮ್ಮಲ್ಲಿರಬೇಕಷ್ಟೆ. ಆದರೆ ಎಲ್ಲಕ್ಕಿಂತ ಮೊದಲು ನಾವು ನಮ್ಮ ಜೀವನದಲ್ಲಿ ಬದಲಾವಣೆ ಮಾಡಿಕೊಳ್ಳುವುದು ಅಗತ್ಯವಾಗಿರುತ್ತದೆ. ಆದರೆ ಬದಲಾವಣೆ ಜಗದ ನಿಯಮ. ಒಂದು ಕ್ಷಣದಲ್ಲಿ ನೀವು ಕೋಟ್ಯಾಧೀಶರು ಕೂಡ ಆಗಬಹುದು ಅಥವಾ ನಿರ್ಗತಿಕರು ಕೂಡ ಆಗಬಹುದು, ನೆನಪಿರಲಿ. ಆದರೆ ಒಂದು ಮಾತು, ಮನುಷ್ಯನ ಜೀವನದಲ್ಲಿ ಆಗುವ ಬದಲಾವಣೆಗಳು ಹೇಗೆ, ಯಾವಾಗ ಎಂಬುದು ಹೇಳಲು ಅಸಾಧ್ಯ. ಜೀವನದಲ್ಲಾಗುವ ವ್ಯಕ್ತಿಗತ ಬದಲಾವಣೆಗಳಿಗೆ ಅಥವಾ ಲಕ್ಷಣಗಳಿಗೆ ಹೊಸ ತಿರುವು ಎನ್ನಬಹುದು. ಅನೇಕ ಸಂದರ್ಭಗಳಲ್ಲಿ ನಮ್ಮೆದುರಿಗೆ ಹೇಗಿದ್ದವರು ಹೇಗಾದರು ಎಂದು ಹೇಳುತ್ತಿರುತ್ತಾರೆ. ಇಂದು ಹೀಗೆ ಇದ್ದವರು ನಾಳೆ ಹೀಗೆಯೇ ಇರಬೇಕೆಂದೇನೂ ಇಲ್ಲ. ಕೆಲವರು ಶೂನ್ಯದಿಂದ ಉನ್ನತ ಸ್ಥಿತಿಗೆ ತಲುಪಬಹುದು. ಮತ್ತೆ ಕೆಲವರು ಮೇಲಿದ್ದವರು ಜೀವನದಲ್ಲಿ ಅಧೋಗತಿಗೆ ಇಳಿದವರು ಕೂಡ ಇದ್ದಾರೆ. ಇದು ಅನೇಕ ಸಂದರ್ಭಗಳಲ್ಲಿ ಆರ್ಥಿಕ ಸ್ಥಿತಿಯನ್ನು ಅವಲಂಬಿಸಿರುತ್ತದೆ. ಈ ಎಲ್ಲದರ ನಡುವೆ ಇದ್ದು ಇಲ್ಲದಂತೆ ಇರುವುದೆಲ್ಲ ತೊರೆದು ಜೀವನವೆಂದರೆ ಇಷ್ಟೇನಾ ಎಂದು ಆಲೋಚನೆ ಬರುತ್ತದೆ.